ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಹೊಸ ಅಪ್ಡೇಟ್ ಬರ್ತಾ ಇದೆ ನೋಡಿ. ಬ್ರೇಕಿಂಗ್ ನ್ಯೂಸ್: ಅನ್ನಭಾಗ್ಯ ಅಕ್ರಮ ಅಕ್ಕಿ ಜಪ್ತಿ, ಉಪವಿಭಾಗಾಧಿಕಾರಿ ಶ್ವೇತಾ ಬಿಡಿಕರ್ ನೇತೃತ್ವದಲ್ಲಿ ಬೃಹತ್ ಕಾರ್ಯಾಚರಣೆ. ಇಂದು ಸಾಯಂಕಾಲ 5 ಗಂಟೆಗೆ ಮಾನ್ಯ ಉಪವಿಭಾಗಾಧಿಕಾರಿಗಳು ಜಮಖಂಡಿರವರು, ಮಾನ್ಯ ತಹಶೀಲ್ದಾರರವರು ಹಾಗೂ ತಾಲೂಕಾ ಆಹಾರ ಶಿರಸ್ತೇದಾರರು ಮತ್ತು ಆಹಾರ ನಿರೀಕ್ಷಕರು ಸೇರಿಕೊಂಡು ಜಮಖಂಡಿ ತಾಲೂಕಿನ ಆರ್ಟಿಒ ಕಚೇರಿ ಹಿಂದುಗಡೆ ಗಲಗಲಿ ಪುನರ್ವಸತಿ ಕೇಂದ್ರದಲ್ಲಿ ಸರ್ಕಾರದಿಂದ ಅನ್ನಭಾಗ್ಯ ಯೋಜನೆಯಡಿ ಪಡಿತರ ಫಲಾನುಭವಿಗಳಿಗೆ ಪೂರೈಸುವ ಆಹಾರ ಧಾನ್ಯಗಳನ್ನು ಕಾಳಸಂತೆಯಲ್ಲಿ ಅಕ್ಕಿಯನ್ನು ಮಾರಾಟ ಮಾಡುವ ಸ್ಥಳದಲ್ಲಿ ಗುಡಾನ್ನಲ್ಲಿ ಲಾರಿ ನಿಲ್ಲಿಸಿ ಅಂದಾಜು 9ರಿಂದ 10 ಟನ್ ರಷ್ಟು ತುಂಬಿಸಿಕೊಂಡು ಹೋಗುತ್ತಿರುವ ಸ್ಥಳಕ್ಕೆ ಭೇಟಿ ಪರಿಶೀಲನೆ ಮಾಡಿ ಲಾರಿಯನ್ನು ಜಪ್ತಿಯನ್ನು ಮಾಡಿ ಹಾಗೂ ಅಕ್ಕಿಯನ್ನು ಮಾರಾಟ ಮಾಡುತ್ತಿರುವ ವ್ಯಕ್ತಿಗಳನ್ನು ಎಫ್ಐಆರ್ ಪ್ರಕರಣ ದಾಖಲಿಸಲು ಪೊಲೀಸ್ ಇಲಾಖೆಗೆ ತಿಳಿಸಲಾಯಿತು. ನಿರಂತರ ಸುದ್ದಿಗಾಗಿ.
ಅದ ಯಾರು?
ಡ್ರೈವರ್ ಯಾರು? ಡ್ರೈವರ್ ಯಾರು ಇರ್ತಾರೆ?
ನೀವು ಯಾರು ಹೇಳಿದ್ರು? ಯಾರು ಹೇಳಿದ್ರು ಈ ಗಾಡಿ ಈ ಗಾಡಿ ಯಾರು?
ಎಸ್ ಮೇಡಮ್ ನಾವು.
ಯಾರು ಹೇಳಿದ್ರಿ ಕೆಲಸ ಐತಿ ಬಾ ಅಂತ ನಿಮ್ಗೆ? ತಗೋರಿ, ತೆಗೀರಿ. ಆನಂದ್. ಯಾರ್ ನಂಬರ್?